Dharwad ಜಿಲ್ಲೆಯ ನವಲಗುಂದ ಪಟ್ಟಣದಲ್ಲಿರುವಂತಹ ರಾಮಲಿಂಗ ದೇವಸ್ಥಾನದಲ್ಲಿ ಇದೀಗ ವಿಶೇಷ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಇಲ್ಯಾವ ದೇವರಿಗೆ ಪೂಜೆ ನಡೆಸ್ತಾರೆ ಅಂತ ಕೇಳೋದಾದ್ರೆ ಇಲ್ಲಿ ನಡೆಸುವಂತದ್ದು ಕಾಮಣ್ಣನಿಗೆ ಪೂಜೆ. ಹೌದು, ಐದು ದಿನಗಳ ಕಾಲ ಕಾಮಣ್ಣನಿಗೆ ವಿಶೇಷ ಪೂಜೆಯನ್ನ ನಡೆಸಲಾಗುತ್ತಂತೆ. ವರ್ಷ ಇಡೀ ಆತನಿಗೆ ಪೂಜೆ ಪುನಸ್ಕಾರಗಳು ಏನು ಇರೋದಿಲ್ಲ. ಆದ್ರೆ ಈಗ ಹೋಳಿ ಹುಣ್ಣಿಮೆ ಸಂದರ್ಭದಲ್ಲಿ ಐದು ದಿನಗಳ ಕಾಲ ಆತನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಮಕ್ಕಳಾಗದವ್ರಿಗೆ, ಮದುವೆ ಆಗದೆ ಇರೋರಿಗೆ ಒಂದು ವಿಶೇಷ ಫಲವನ್ನ ಪ್ರದಾನಿಸ್ತಾನೆ Kamanna ಅನ್ನುವಂಥದ್ದು ಇಲ್ಲಿಯ ಜನರ ನಂಬಿಕೆ ಆಗಿದೆ. ಇನ್ನು ಅದರಂತೆ ಸಾಕಷ್ಟು ಜನ ಅದು ನಿಜ ಕೂಡ ಆಗಿದೆ, ನಮ್ಮ ಹರಕೆ ಈಡೇರಿದೆ ಅಂತ ಹೇಳಿ ಪ್ರತಿ ವರ್ಷವೂ ಕೂಡ ಬಂದು ತಮ್ಮ ಹರಕೆಯನ್ನ ಈಡೇರಿಸಿ ಅಂದ್ರೆ ಪೂರ್ತಿ ಮಾಡಿ ಹೋಗುವಂತಹ ಜನರು ಕೂಡ ಇಲ್ಲಿ ಕಾಣೋದಕ್ಕೆ ಸಿಗ್ತಾರೆ. ಪ್ರತಿ ವರ್ಷ ಕಾಣಿಸ್ಕೊಳ್ಳದೆ ಇರುವಂತಹ Kamanna ತಾನು ಬಂದಾಗ ಮಾತ್ರ ಕಾಮಧೇನುವಿನ ತರ ನಾವು ಕೇಳಿದ್ದನ್ನ ನಮಗೆ ಕರುಣಿಸಿ ಹೋಗ್ತಾನೆ ಅನ್ನುವಂತಹ ಮಾತುಗಳನ್ನಾಡ್ತಾರೆ ಈ ನವಲ್ಗುಂದದ ಜನ. ಹಾಗಾಗಿ ನಿಮಗೂ ಕೂಡ ಏನಾದ್ರೂ ಸಮಸ್ಯೆಗಳಿದ್ರೆ ಖಂಡಿತವಾಗ್ಲೂ ಭೇಟಿ ಕೊಡಬಹುದು.